ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿರುವಂತಹ ಅಭ್ಯರ್ಥಿಗಳೇ, ನಿಮಗೆ ನೈತಿಕತೆ ಇಲ್ಲ. ಕರಾವಳಿಯ ಭಾಗದಲ್ಲಿ ನಡೀತಾ ಇರುವಂತಹ ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಅತ್ಯಾಚಾರ ಮತ್ತು ಅನಾಚಾರ ಮತ್ತು ಹತ್ಯೆಗಳ ಬಗ್ಗೆ ಧ್ವನಿ ಎತ್ತದ ಕರಾವಳಿಯ ಭಾಗದ ಸಂಸದರಿಗೆ ಟಿಕೆಟ್ ಇಲ್ಲದಂತೆ ಮಾಡಿದ್ದು ಸೌಜನ್ಯ ಎಂಬ ಶಕ್ತಿ ದೇವತೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ಸ್ವತಂತ್ರ ಆಗಬೇಕು, ಬ್ರಿಟಿಷರ ಕೈಯಿಂದ ಮುಕ್ತಗೊಳಿಸಬೇಕು ಅಂತೇಳಿ ಸ್ವಾತಂತ್ರ್ಯ ಚಳುವಳಿ ಮಾಡ್ತಿದ್ರು. ಸ್ವಾತಂತ್ರ್ಯ ಚಳುವಳಿ ಮಾಡಿ ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಟ್ರು. ಇವತ್ತು ಕರಾವಳಿಯ ಭಾಗದಲ್ಲಿ ಸೌಜನ್ಯರನ್ನ ಸೇರಿ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಹತ್ಯೆಗಳಾಗಿದ್ದಾವೆ. ಹನ್ನೆರಡು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಘೋಷಣೆಗೆ ಮಾತ್ರ ಸೀಮಿತ ಆದಂತಿದೆ. ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಂತ ಅವರದೇ ಪಕ್ಷದ ಸಂಸದರುಗಳು ನಳಿನ್ ಕುಮಾರ್ ಕಟೀಲ್, ಶೋಭಾ ಕರಂದ್ಲಾಜೆ, ಅನಂತ್ ಕುಮಾರ್ ಹೆಗಡೆ ಅವರು, ಸ್ಥಳೀಯ ಶಾಸಕರಾದಂಥ ಹರೀಶ್ ಪೂಂಜಾರ್ ಅವರು ಮತ್ತು ಭಾರತೀಯ ಜನತಾ ಪಕ್ಷದ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ಅಪಾಯಿಂಟ್ ಆಗಿರುವಂತಹ ಅಪಾಯಿಂಟ್ ಆಗಿರುವಂತಹ ಹಿಂದೂ ಧರ್ಮದಲ್ಲಿ ದೇವಸ್ಥಾನಗಳ ಸೇವೆ ಮಾಡ್ತಾ ಇದ್ದೀವಿ ಅಂತೇಳಿ ಅಪಾಯಿಂಟ್ ಆಗಿರುವಂತಹ ರಾಜ್ಯಸಭಾ ಸದಸ್ಯರಿಗೂ ಸಹ ಬೇಟಿ ಬಚಾವ್ ಬೇಟಿ ಪಡಾವ್, ಬೇಟಿ ಬಚಾವ್ ಬೇಟಿ ಪಡಾವ್ ಎಂಬ ಪದದ ಅರ್ಥ ಗೊತ್ತಿಲ್ಲ, ಬೇಟಿ ಬಚಾವ್ ಆಗ್ಬೇ ಮಾಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ಸ್ಪಂದಿಸಬೇಕು. ಒಬ್ಬ ಜನಪ್ರತಿನಿಧಿಯಾಗಿ ಜನರ ತೆರಿಗೆ ಹಣದಿಂದ ನಾವು ಜೀವನ ಮಾಡ್ತಾ ಇದ್ದೀವಿ ಅಂತೇಳಿ ಒಬ್ಬ ಜನಪ್ರತಿನಿಧಿಗೆ ಅನಿಸ್ಲಾ ಇಲ್ಲ. ಸ್ವತಂತ್ರ ಚಳುವಳಿಯ ರೀತಿಯಲ್ಲೇ ನೋಟಾ ಚಳುವಳಿ ಪ್ರಾರಂಭ ಆಗಿರುವುದು ಕರಾವಳಿಯ ಭಾಗದಲ್ಲಿ, ಅದು ರಾಜ್ಯಾದ್ಯಂತ ವಿಸ್ತಾರವೂ ಆಗಬಹುದು. ನೋಟಾ ಚಳುವಳಿ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ನೀವು ಶಾಸಕ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದೀರಲ್ಲ, ನಿಮಗಳಿಗೂ ಸಹ ಸೌಜನ್ಯರ ಪರವಾಗಿ ಮಾತನಾಡೋದಕ್ಕೆ ಧ್ವನಿ ಇಲ್ಲ, ಶಕ್ತಿ ಇಲ್ಲ ನಿಮಗೆ. ಆದರೂ ಸಹ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀರಿ. ಹಿಂದೂ ಧರ್ಮದ ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಬರ್ಬರವಾಗಿ ಹತ್ಯೆ ಆಗಿದೆ. ನಾವು ಹಿಂದುತ್ವವಾದಿಗಳು, ನಾವು ಜೈ ಶ್ರೀರಾಮ್ ಅಂತೀವಿ, ನಾವು ಹಿಂದುತ್ವವಾದಿಗಳು, ಹಿಂದೂಗಳ ರಕ್ಷಣೆಗಿದ್ದೀವಿ ಅಂತ ಹೇಳುವಂಥವ್ರು ಯಾರಾದರೂ ಸೌಜನ್ಯರ ಮನೆಗೆ ಹೋಗಿದ್ರ? ಸೌಜನ್ಯರ ಮನೆಗೆ ಹೋಗಿ ಅವರ ತಾಯಿಗೆ ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿದ್ರ? ಹೇಳಲಿಲ್ಲ. ಯಾಕೆ? ಎಲ್ಲೋ ಒಂದು ಕಡೆ ಬರುವಂತಹ ಆರ್ಥಿಕ ಸಹಾಯ ನಮಗೆ ತಪ್ಪೋಗ್ಬೋದು, ಎಲ್ಲೋ ಒಂದು ಕಡೆ ಬರುವಂತಹ ನಮಗೆ ಅನುಕೂಲಗಳು ತಪ್ಪು ಹೋಗ್ಬೋದು. ನಮಗೆ ಆರ್ಥಿಕ ಸಹಾಯ, ಫಂಡು, ಫಂಡಿಗಿಂತ ಸೌಜನ್ಯ ದೊಡ್ಡದಲ್ಲ ಅಂತೇಳಿ ಅವರ ಮನಸ್ಸಿಗೆ ಅನಿಸಿರೋದ್ರಿಂದಲೇ ನಾವು ನೋಟಾ ಚಳುವಳಿಯನ್ನ ಪ್ರಾರಂಭ ಮಾಡಿರುವುದು. ನೋಟಾ ಚಳುವಳಿ, ನೋಟಾಗೆ ನಾವು ಓಟ್ ಹಾಕ್ತೀವಿ ಅಂತಂದ್ರೆ ನೀವು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ರೆ ನೀವು ಲಾಯಕ್ಕಿಲ್ಲ ಅನ್ನೋ ಕಾರಣಕ್ಕೆ.
ವ್ಯಾಪಾರ ಮಾಡ್ತಾ ಇದ್ದಾರೆ ಸ್ವಾಮಿ, ವ್ಯಾಪಾರ ಮಾಡ್ತಾ ಇದ್ದಾರೆ. ವ್ಯಾಪಾರಿಗಳಿಗೆ ಅವರಿಗೆ ಮುಖ್ಯವಾಗಿ ನಾವು ಉತ್ತರ ಭಾರತದ ಬಹಳಷ್ಟು ಜನಕ್ಕೆ ನಾವು ನೋಡ್ತೀವಿ, ಉತ್ತರ ಭಾರತದಿಂದ ಬಂದಂಥವ್ರನ್ನ ಬಹಳಷ್ಟು ಜನ ನಾವು ನೋಡ್ತೀವಿ. ಅವರು ಲಾಭದ ಲೆಕ್ಕಾಚಾರ ಬಿಟ್ಟು ಬೇರೆ ಏನು ಮಾಡೋದಿಲ್ಲ. ನಾವು ವ್ಯಾಪಾರಕ್ಕೋಸ್ಕರವಾಗಿ ಬಂದಂಥವರು, ವ್ಯಾಪಾರ ಮಾಡುವಂಥವ್ರು ಲಾಭ ಬಿಟ್ಟು ಬೇರೆ ಏನು ಮಾತಾಡಲ್ಲ. ಅವರು ಬರೀ ಲಾಭ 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 ಲಾಭ, ಬಂಡವಾಳ ಹಾಕ್ತಾರೆ. ಚುನಾವಣಾ ಸಮಯದಲ್ಲಿ ಫಂಡ್ ಕೊಡ್ತಾರೆ, ಅವರಿಂದ ಅದಕ್ಕೆ ನೂರರಷ್ಟು ಲಾಭ ಮಾಡ್ಕೊಳ್ತಾರೆ. ಆಗ್ತಾ ಇರುವುದು ಅದೇನೆ. ಹಿಂದೂ ಧರ್ಮದ ಹೆಸರಿನಲ್ಲಿ ಹಿಂದೂ ದೇವಾಲಯಗಳನ್ನ ಬಳಸಿಕೊಂಡು ಅಲ್ಲಿ ಲಾಭ ಮಾಡ್ತಾ ಇದ್ದಾರೆ. ಚುನಾವಣಾ ಸಮಯದಲ್ಲಿ ಫಂಡ್ ಕೊಡ್ತಾರೆ, ಅವರು ಮಾತಾಡೋದಕ್ಕೆ ಬಾಯಿ ಕಟ್ಟಾಗ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರವಾಗಿ ಹಣದ ಹಿಂದೆ ಹೋಗಿರುವಂತಹ ಅಭ್ಯರ್ಥಿಗಳು ಇವತ್ತು ಸೌಜನ್ಯರ ಪರವಾಗಿ ನಿಂತ್ಕೊಳ್ಳೋಕೆ ಎದುರ್ತಾ ಇದ್ದಾರೆ. ಹಾಗಂತ ಸೌಜನ್ಯ ಎಂಬ ಶಕ್ತಿ ದೇವತೆ ತನ್ನ ಹೋರಾಟಗಾರರಿಗೆ ಆತ್ಮಸ್ಥೈರ್ಯ ತುಂಬುತ್ತಾ ಇದ್ದಾರಲ್ಲ, ಇದೂ ಸಹ ನೋಟಾ ಅಭಿಯಾನ, ನೋಟಾ ಚಳುವಳಿಯೂ ಸಹ ಸೌಜನ್ಯ ಕೊಟ್ಟಿರುವಂತಹ ಪ್ರೇರಣೆಯಿಂದ ಆಗ್ತಾ ಇರುವಂಥದ್ದು. ಇದಕ್ಕೆ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತಾ ಇರೋದಕ್ಕೆ ನೋಟಾ ಚಳುವಳಿ ಬಳಸ್ಕೊಳ್ತಾ ಇದ್ದೀವಿ. ಕಾಮಾಂಧರ ಕಾಮಾಂಧರ ಅವರು ಏನು ಬಯಲಾಗಬೇಕು, ಯಾರು ಕಾಮಾಂಧರಿಗೆ ಶಿಕ್ಷೆ ಆಗಬೇಕು, ಸೈಕೋ ಗ್ಯಾಂಗ್ ಯಾವುದು ಅಂತ ಗೊತ್ತಾಗಬೇಕು. ನೀವು ನಾಲಾಯಕ್ಕು ಜನಪ್ರತಿನಿಧಿಗಳಾಕಿ ನೀವು ನಾಲಾಯಕ್ಕು ಅಂತೇಳಿ ಕೊನೆಯ ಬಟನ್ ಏನ್ ಚುನಾವಣಾ ಕಮಿಷನ್ ಅವರು ಕೊಟ್ಟಿರುವಂತಹ ನೋಟಾ ಬಟನ್ ಅನ್ನ ಒತ್ತಿ ನಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ನಾಚಿಕೆ ಆಗುತ್ತೆ. ಇಷ್ಟೆಲ್ಲ ಆದರೂ ಸಹ ಜನಪ್ರತಿನಿಧಿಗಳಿಗೆ, ಒಬ್ಬ ಹೆಣ್ಣು ಮಕ್ಕಳಿಗೆ, ಅಲ್ಲಿ ನಡೀತಾ ಇರುವಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಯೋಧರಾಗಿದ್ರಂತೆ, ಮಾಜಿ ಸೈನಿಕರಂತೆ, ದೇಶವನ್ನ ರಕ್ಷಣೆ ಮಾಡ್ತವ್ರಂತೆ, ಭಾರತ ಮಾತೆಯ ಮಗ ಅಂತ ಹೇಳ್ಕೊಳ್ಳುವಂತಹ ಬ್ರಿಜೇಶ್ ಚೌಟ ಅವರು ಕೊನೆಯ ಪಕ್ಷ ಸೌಜನ್ಯರ ಮನೆಗೆ ಹೋಗ್ಬೇಕಾಗಿತ್ತು. ಅವರಿಗೆ ದೇಶ ಮುಖ್ಯ ಅಂತೇಳಿ ಹೋಗುವಂಥವ್ರು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೋಗ್ಬೇಕಾಗಿತ್ತು. ಆದ್ರೆ ಬ್ರಿಜೇಶ್ ಚೌಟ ಅವರಿಗೆ ಓಟು ಮುಖ್ಯ ಆಯ್ತೆ ಹೊರತು ಸೌಜನ್ಯ ಗೊತ್ತಾಗ್ಲಿಲ್ಲ. ಹಾಗಾದ್ರೆ ದೇಶ ಕಾಯ್ದಂತಹ ಯೋಧನಿಗೆ ಹೆಣ್ಣು ಮಕ್ಕಳ ಮೇಲೆ ಗೌರವ ಇಲ್ವಾ? ಎಕ್ಸ್ಪೆಕ್ಟ್ ಮಾಡಿದ್ವಿ ಬ್ರಿಜೇಶ್ ಚೌಟಾರವರು ಸೌಜನ್ಯರ ಮನೆಗೆ ಹೋಗ್ತಾರೆ, ಸೌಜನ್ಯರ ತಾಯಿಗೆ ಧೈರ್ಯ ತುಂಬ್ತಾರೆ, ಭಾರತ ದೇಶವನ್ನ ನಾನು ಯೋಧನಾಗಿ ಕೆಲಸ ಮಾಡಿದ್ದೇನೆ, ಸೌಜನ್ಯರಿಗೆ ನ್ಯಾಯ ಕೊಡಿಸೋದಕ್ಕೆ ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಹೇಳ್ತಾರೆ ಅಂತ ತಿಳ್ಕೊಂಡಿದ್ವಿ. ಆದ್ರೆ ಬ್ರಿಜೇಶ್ ಚೌಟಾದವರು ಹೋಗ್ಲೇ ಇಲ್ಲ, ಮಾತಾಡ್ಲೇ ಇಲ್ಲ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯು ಸಹ ಯಾಕೋ ಹಿಂದೇಟಾಗ್ತಾ ಇದ್ದಾರೆ.
ಈ ನೋಟಾ ಅಭಿಯಾನ ಮಾಡೋದಕ್ಕಿಂತ ಯಾರಾದರೂ ಸ್ಪರ್ಧೆ ಮಾಡ್ಬೋದಾಗಿತ್ತಲ್ಲ ಅಂತ ಕೇಳ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸ್ಪರ್ಧೆ ಮಾಡ್ಬೋದಾಗಿತ್ತು, ಗಿರೀಶ್ ಮಟ್ಟಣ್ಣವರು ಸ್ಪರ್ಧೆ ಮಾಡ್ಬೋದಾಗಿತ್ತು, ಪ್ರಸನ್ನ ರವಿ ಅವರು ಸ್ಪರ್ಧೆ ಮಾಡಬೇಕಾಗಿತ್ತು. ಈ ತರ ಬಹಳಷ್ಟು ಚರ್ಚೆಗಳಾಗಿದ್ದಾವೆ. ನಾವು ಸಹ ಅದರ ಬಗ್ಗೆ ವಿಷಯಗಳನ್ನ ತಿಳ್ಕೊಂಡಿದ್ದೀವಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟಗಾರರು. ಅವರು ಹೇಳ್ತಾರೆ, ನನಗೆ ಅಧಿಕಾರಕ್ಕಿಂತ ನನಗೆ ಅಧಿಕಾರಕ್ಕಿಂತ ಚಳುವಳಿಯ ಮೂಲಕ ಈ ಪಾಪಿಗಳಿಗೆ ಶಿಕ್ಷೆ ಆಗಬೇಕು, ಪಾಪಿಗಳಿಗೆ ಶಿಕ್ಷೆ ಆಗಬೇಕು, ಅದಕ್ಕೋಸ್ಕರವಾಗಿ ನನ್ನ ಜೀವವನ್ನು ಮುಡುಪಾಗಿಟ್ಟಿದ್ದೇನೆ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋ ಥರ ಇದ್ರೆ ಯಾವತ್ತೋ ಸ್ಪರ್ಧೆ ಮಾಡ್ತಿದ್ದೆ, ಆದರೆ ಇವರಿಗೆ ಪಾಠ ಕಲಿಸ್ಬೇಕು, ಇವರ ತಪ್ಪುಗಳನ್ನು ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಈ ನೋಟಾ ಅಭಿಯಾನದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಖಂಡಿತವಾಗಲೂ ಇದು ಒಂದು ಆಕ್ರೋಶದ ನುಡಿಗಳು, ಆಕ್ರೋಶದ ಅಭಿಯಾನ. ಕರಾವಳಿಯ ಭಾಗದ ಎಲ್ಲ ಹೆಣ್ಣು ಮಕ್ಕಳನ್ನ ಗೌರವಿಸುವಂಥವರು, ಹೆಣ್ಣು ಮಕ್ಕಳನ್ನ ಹೆತ್ತವರು ಸೌಜನ್ಯರಿಗೆ ಆಗಿರುವಂತಹ ಅನ್ಯಾಯದ ವಿರುದ್ಧ ನೋಟಾ ಬಟನ್ಗೆ ಏನು ಮತ ಹಾಕುವುದರ ಮೂಲಕ ನಿಮ್ಮ ವ್ಯವಸ್ಥೆಯ ವಿರುದ್ಧ ನಾವಿದ್ದೇವೆ, ಸೌಜನ್ಯರಿಗೆ ನ್ಯಾಯ ಕೊಡಿಸದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವಿದ್ದೇವೆ. ಇದು ನೋಟಾ ಬಟನ್ಗೆ ಏನ್ ನಾವು ಮತ ಹಾಕ್ತೀವಿ, ಕಡ್ಡಾಯವಾಗಿ ಮತ ಹಾಕಿ. ಯಾರ್ಯಾರಿಗೋ ಓಟ್ ಹಾಕ್ತೀರಿ, ಯಾರ್ಯಾರಿಗೋ ಮಾಡಿದಿರಿ, ಆದರೆ ಸೌಜನ್ಯರಿಗೋಸ್ಕರವಾಗಿ ಒಂದು ಮತ, ನೋಟಾ ಮತ. ಇಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ಯಾರೋ ಗೆಲ್ಬೋದು, ಸಾವಿರ ಓಟಿಂದ ಗೆಲ್ಬೋದು, ಆದರೆ ನಿಮ್ಮನ್ನ ತಿರಸ್ಕರಿಸುವಂತಹ ನೋಟಾ ಮತಗಳು ಇದಾವೆ. ನಿಮ್ಮನ್ನ ತಿರಸ್ಕರಿಸುವಂತಹ ನೋಟಾಕ್ಕೆ ನಾವು ಮತ ಹಾಕಿದ್ದೀವಿ ಅಂತೇಳಿ ಆ ನೋಟಾ ಮತಗಳನ್ನ ನೋಡಿದಾಗ ಆ ಗೆಲ್ಲುವಂತಹ ಅಭ್ಯರ್ಥಿ, ಗೆದ್ದಂತಹ ಅಭ್ಯರ್ಥಿಗೆ ಒಂದು ಚೂರು ಮನಸ್ಸಾಕ್ಷಿ ಅನ್ನೋದಿದ್ರೆ ನಾಚಿಕೆ ಪಡಬೇಕಾಗುತ್ತೆ. ಅಂತಹ ಒಂದು ಅಭಿಯಾನ ಕರಾವಳಿಯ ಭಾಗದಲ್ಲಿ ಆಗಬೇಕು. ಕರಾವಳಿಯ ಭಾಗದಲ್ಲಿ ಸೌಜನ್ಯರಿಗೆ ಆಗಿರುವಂತಹ ಅನ್ಯಾಯವನ್ನಕ್ಕೆ ಅನ್ಯಾಯಕ್ಕೆ ಧ್ವನಿಯಾಗಿ ನೋಟಾ ಬಟನ್ ಅನ್ನು ಒತ್ತಿದ್ರೆ ಮಾತ್ರ ಇಲ್ಲಿ ಸೌಜನ್ಯ ಎಂಬ ಶಕ್ತಿ ದೇವತೆ ಏನು ಶಕ್ತಿ ತುಂಬ್ತಾ ಇದ್ದಾರಲ್ಲ, ಈ ಕಾಮಾಂಧರು ಯಾರಿದಾರಲ್ಲ ಅವರಿಗೆ ಪಶ್ಚಾತ್ತಾಪ ಆಗುವ ರೀತಿಯಲ್ಲಿ ನೋಟಾ ಬಟನ್ ಅನ್ನ ನಾವು ಉಪಯೋಗಿಸ್ಕೊಳ್ಬೇಕು. ಈ ರೀತಿ ಈ ನಿಟ್ಟಿನಲ್ಲಿ ಈಗಾಗಲೇ ಕರಾವಳಿಯ ಭಾಗದಲ್ಲಿ ಜನಜಾಗೃತಿ ಸಭೆಗಳು ನಡೀತಾ ಇದ್ದಾವೆ. ಸುಳ್ಯ, ಪುತ್ತೂರು ಈ ಭಾಗದಲ್ಲಿ ಎಲ್ಲವೂ ಸಹ ಕರಾವಳಿಯ ಭಾಗದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಭಾಗದಲ್ಲಿ ಹೆಚ್ಚಿನ ರೀತಿಯ ಜನಜಾಗೃತಿ ನೋಟಾ ಚಳುವಳಿ ಆಗ್ತಾ ಇದೆ. ಖಂಡಿತವಾಗಲೂ ಇದೂ ಸಹ ಹೋರಾಟದ ಭಾಗ. ಇದೂ ಸಹ ಚುನಾವಣಾ ಕಮಿಷನ್ ಅವರು ಏನು ಕೊಟ್ಟಿರುವಂತಹ ನೋಟಾ ಏನು ಬಟನ್ ಅನ್ನ ಬಳಸಿಕೊಂಡು ಈ ಜನಪ್ರತಿನಿಧಿಗಳು, ಬಾಯಿಲ್ಲದ ಧ್ವನಿ ಇಲ್ಲದ ನಿಶಕ್ತರಾಗಿರುವಂತಹ ಜನಪ್ರತಿನಿಧಿಗಳು, ಫಂಡಿಗೆ ಆಸೆ ಪಡ್ತಾ ಇರುವಂತಹ ಜನಪ್ರತಿನಿಧಿಗಳಿಗೆ ಒಂದು ಉತ್ತರವಾಗಿ ನೋಟಾ ಬಟನ್ ಒತ್ತುವುದರ ಮೂಲಕ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ ನೋಟಾ ಚಳುವಳಿ ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ನಮ್ಮದು ಭಾರತ ದೇಶ ಸ್ವತಂತ್ರಕ್ಕೋಸ್ಕರವಾಗಿ ಲಕ್ಷಾಂತರ ಜನ ಜೀವ ಕೊಟ್ಟಿದ್ದಾರೆ. ದೇಶಭಕ್ತಿಗೋಸ್ಕರ ತಮ್ಮನ್ನು ತಾವು ಮುಡುಪಾಗಿಟ್ಕೊಂಡಿದ್ದಾರೆ. ಇವತ್ತು ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ನಮ್ಮ ಕರ್ನಾಟಕದ ಕರಾವಳಿಯ ಭಾಗದಲ್ಲಿ ಏನು ಅಹಿಂಸೆಯನ್ನು ಸಾರುವಂತಹ ಜಾಗದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ಅದಕ್ಕೆ ಪ್ರತಿಭಟಿಸೋದಕ್ಕೆ, ಅದಕ್ಕೆ ಧ್ವನಿಯಾಗೋದಕ್ಕೆ ಒಳಗಡೆ ಭಯ ಇರ್ಬೋದು. ಆದರೆ ನೋಟಾ ಬಟನ್ನ ಮೂಲಕ, ಮತ ಚಲಾಯಿಸೋದರ ಮೂಲಕ ನಿಮ್ಮ ಪ್ರತಿಭಟನೆಯ, ನಿಮ್ಮ ಆಕ್ರೋಶದ ಮತವನ್ನು ಸಹ ನೋಟಾಗೆ ಒತ್ತುವುದರ ಮೂಲಕ ಒಂದು ಎಚ್ಚರಿಕೆಯ ಗಂಟೆ ಜನಪ್ರತಿನಿಧಿಗಳಿಗೆ ಕಳಿಸುವಂತಹ ವ್ಯವಸ್ಥೆ ಇವತ್ತು ಚುನಾವಣೆ ಏನು ಎಲೆಕ್ಟ್ರೋ ಬಾಂಡ್ ಏನಿದೆ, ಇ ವಿ ಎಂ ಮಿಷಿನ್ ಏನಿದೆಯಲ್ಲ, ಕೊನೆಯ ಬಟನ್, ಅದರ ಮೂಲಕ, ಅದರ ಒತ್ತುವುದರ ಮೂಲಕ ನಿಮ್ಮ ಆಕ್ರೋಶವನ್ನು ಸಹ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನು ತೋರಿಸೋದಕ್ಕೆ ನೋಟಾ ಅಭಿಯಾನ ಪ್ರಾರಂಭ ಆಗಿದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ಅನ್ಯಾಯ ಆಗುತ್ತೆ ಅಂತಂದಾಗ ನ್ಯಾಯಕ್ಕೋಸ್ಕರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದೂ ಸಹ ಒಂದು ಚಳುವಳಿಯ ರೀತಿಯಲ್ಲಿ, ಇದೂ ಸಹ ಸ್ವತಂತ್ರ ಹೋರಾಟಗಾರರು ಏನ್ ಮಾಡ್ತಿದ್ರು ಅದೇ ರೀತಿ ಸೌಜನ್ಯ ಹೋರಾಟಗಾರರು ಮಾಡ್ತಾ ಇದ್ದಾರೆ. ದಯಮಾಡಿ ಕರಾವಳಿಯ ಜನ ಒಂದು ಸಾರಿ ಯೋಚನೆ ಮಾಡಿ. ಚುನಾವಣೆ ಮತಗಟ್ಟೆಗೆ ಹೋಗುವ ಮುನ್ನ ಒಂದು ಸಾರಿ ಸೌಜನ್ಯರನ್ನ ಜ್ಞಾಪಿಸ್ಕೊಳ್ಳಿ. ನೋಟಾ ಅಭಿಯಾನ ಎಲ್ಲೆಲ್ಲೂ ಜಾಗೃತವಾಗಲಿ. ಜನರ ಜನರ ಮುಂದೆ ಹೋಗಿ ನೋಟದ ಏನು, ನೋಟ ಹಾಕೋದ್ರಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಗಿರೀಶ್ ಮಟ್ಟಣ್ಣನವರ ತಂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಅನ್ಯಾಯಕ್ಕೊಳಪಟ್ಟಿರುವಂತಹ ಹೆಣ್ಣು ಮಕ್ಕಳ ಪರವಾಗಿರುತ್ತೆ, ಅವರ ಧ್ವನಿಯಾಗಿರುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.